ಇರ್ತಾರೆ. ನಾವು ಅನ್ಕೊಂಡಿರ್ತೀವಿ ಅಯ್ಯೋ ಎಷ್ಟು ನಮಗೋಸ್ಕರ ಊಟ ಬಿಡ್ತಾರೆ, ತಿಂಡಿ ತಿಂತಾರೆ, ಸಾಯಕ್ಕೆ ರೆಡಿ ಇರ್ತಾರೆ. ಎಲ್ಲ ಸುಳ್ಳು. ನೀವು ಇಷ್ಟ ಆಗ್ತಿಲ್ಲ, ನಿಮ್ಮ ಅವಶ್ಯಕತೆ ಮುಗಿದೋಗಿದೆ, ಆ ಒಂದು ಕಾರಣಕ್ಕೆ ನಿಮಗೆ ರೆಸ್ಪೆಕ್ಟ್ ಕೊಡಲ್ಲ, ಮೊದಲಿನ ಥರ ಕಾಳಜಿ ವಹಿಸಲ್ಲ. ಎಲ್ಲರಿಗೂ ಒಂಥರ ಟ್ರೀಟ್ ಮಾಡಿದ್ರೆ ನಿಮಗೊಂಥರ ಟ್ರೀಟ್ ಮಾಡ್ತಾರೆ. ಯಾವ ವ್ಯಕ್ತಿ ನಿಮ್ಮ ನೀವೆಲ್ಲ ರೀತಿಯಿಂದ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಟೈಮ್ ಕೊಟ್ಕೊಂಡು ಆ್ಯಂಡ್ ಅವ್ರಿಗೆ ಹೇಗೆ ಬೇಕು ಹಾಗಿದ್ಕೊಂಡು ಎಲ್ಲ ಮಾಡಿದ ಮೇಲೂ ಕೂಡ ನಿಮ್ಮೊಟ್ಟಿಗೆ ಮತ್ತೆ ಜಗಳ ಮಾಡ್ತಾರೆ, ಮತ್ತೆ ನಿಮ್ಮ ಮೇಲೆ ಸಣ್ಣ ಸಣ್ಣ ಲೈಕ್ ವಿಚಾರಗಳಲ್ಲಿ ಜಗಳ ಮಾಡಿಕೊಂಡು ಕಾಲು ಕಿರ್ಕೊಂಡು ಜಗಳ ಮಾಡಿಕೊಂಡು ನಿಮ್ಮನ್ನು ದೂರ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ, ಸ್ನೇಹಿತರೆ welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬ ಚೆನ್ನಾಗಿದ್ಕೊಂಡು ಇವಾಗ ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಒಂದು ಮೂರು ಕಾರಣಕ್ಕೆ ದೂರ ಮಾಡ್ತಾರೆ ಅಂತ ಅರ್ಥ. ಸೊ ಏನು ಮೂರು ಕಾರಣ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರದ ವಿಡಿಯೋಗಳು ಸಿಗುತ್ತೆ. ಮೂವತ್ತ್ಮೂರು ಸಾವಿರ ಒಂದು ಫ್ಯಾಮಿಲಿ ಆಗಿದೆ. Thank you so much ಎಲ್ರಿಗೂ ಕೂಡ. ಆದಷ್ಟು ಬೇಗ ಮೂವತ್ತ್ನಾಲ್ಕು ಕಂಪ್ಲೀಟ್ ಆಗಿ ನಲವತ್ತರ ತನಕ ಹೋಗಲಿ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಪೂರ್ತಿ ವಿಡಿಯೋ ನೋಡಿದ ಮೇಲೆ ನಿಮಗೆ ಏನು ಅನಿಸ್ತು ಪಾಯಿಂಟ್ಗಳು ಅದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ನಿಮ್ಮನ್ನು ದೂರ ಮಾಡೋದು ಈ ಮೊದಲನೇ ಕಾರಣ ಏನಂತ ಹೇಳಿದ್ರೆ, ಹೊಸ ವ್ಯಕ್ತಿಗಳು ಅವರ ಲೈಫಲ್ಲಿ ಬಂದಾಗ. ನೋಡಿ, ಯಾರೋ ಒಬ್ಬ ಹೊಸ ವ್ಯಕ್ತಿ ಬಂದಾಗ ನಿಮಗೇನು ಮಾಡ್ತಾರೆ ಆ ರಿಲೇಷನ್ಶಿಪ್ಪಲ್ಲಿ ಅಂತ ಹೇಳಿದ್ರೆ, ಯಾವುದೋ ಒಂದು ನೆಪ, ಯಾವುದೋ ಒಂದು ರೀಸನ್ ತೊಗೊಂಡ್ಬಿಟ್ಟು ನಿಮ್ಮ ಹತ್ರ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ಜಗಳ ಮಾಡಿ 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 ಮಾತು ಬಿಡ್ತಾರೆ. ಮಾತು ಬಿಟ್ಟು ನಿಮ್ಮನ್ನು ಆ ರಿಲೇಷನ್ಶಿಪ್ಪಿಂದ ಎಕ್ಸಿಟ್ ಮಾಡಿಸ್ಬೇಕು, ನಿಮ್ಮನ್ನು ದೂರ ಮಾಡಿಸ್ಬೇಕು, ಇದೇ ಇಂಟೆನ್ಷನ್ ಆಗಿರುತ್ತೆ. ಸೊ ಈ ಇಂಟೆನ್ಷನ್ ಬಂದಾಗ ಪ್ರತಿ ಸಲನೂ ಕೂಡ ನಿಮಗೆ ಬೋರ್ ಅನಿಸ್ಬೇಕು ಅಷ್ಟು ಜಗಳ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ. ನಿಮಗೆ ಲೈಕ್ ಜಗಳ ಮಾಡಿ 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 ನಿಮ್ಮ ಮೇಲೆ ಆಪಾದನೆಗಳು ಹೊರಿಸ್ತಾರೆ. ಒಟ್ಟಿನಲ್ಲಿ ಆ ಮನಸ್ಸಿಂದ ನೀವು ನೀವೇ ಡಿಸೈಡ್ ಮಾಡ್ಕೊಂಡು ಹೊರಟೋಗ್ಬಿಡ್ಬೇಕು. ಇದಕ್ಕೆಲ್ಲ ಯಾಕೆ ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಹೊಸ ವ್ಯಕ್ತಿ ಬಂದಿರ್ತಾರಲ್ಲ, ಸೊ ಅವರೊಟ್ಟಿಗೆ ಮಾತುಕತೆ ಮಾಡಬೇಕು, ಅವರೊಟ್ಟಿಗೆ ಓಡಾಡಬೇಕು, ಅವರೊಟ್ಟಿಗೆ ಲೈಕ್ ನಿಮ್ಮ ಥರ ಹೆಂಗೆ ಶುರುವಾತಲ್ಲಿದ್ದರು ಅವರೊಟ್ಟಿಗೂ ಅಷ್ಟೇ ಖುಷಿಯಿಂದ ಶುರು ಶುರುವಾತಲ್ಲಿ ಚೆನ್ನಾಗಿರ್ಬೇಕು ಅಂದ್ಕೊಂಡು ಅವ್ರು ಪ್ಲಾನ್ ಮಾಡ್ತಿರ್ತಾರೆ. ಸೊ ಯಾವ ವ್ಯಕ್ತಿ ನಿಮ್ಮ ನೀವೆಲ್ಲ ರೀತಿಯಿಂದ ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಟೈಮ್ ಕೊಟ್ಕೊಂಡು ಆ್ಯಂಡ್ ಅವ್ರಿಗೆ ಹೇಗೆ ಬೇಕು ಹಾಗಿದ್ಕೊಂಡು ಎಲ್ಲ ಮಾಡಿದ ಮೇಲೂ ಕೂಡ ನಿಮ್ಮೊಟ್ಟಿಗೆ ಮತ್ತೆ ಜಗಳ ಮಾಡ್ತಾರೆ, ಮತ್ತೆ ನಿಮ್ಮ ಮೇಲೆ ಸಣ್ಣ ಸಣ್ಣ ಲೈಕ್ ವಿಚಾರಗಳಲ್ಲಿ ಜಗಳ ಮಾಡಿಕೊಂಡು ಕಾಲು ಕಿರ್ಕೊಂಡು ಜಗಳ ಮಾಡಿಕೊಂಡು ನಿಮ್ಮನ್ನು ದೂರ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಯಾರೋ ಬೇರೆ ವ್ಯಕ್ತಿಗಳು ಹೊಸ ಅವ್ರ ಜೀವನದಲ್ಲಿ ಬಂದಿದ್ದಾರೆ ಅಂತ ಅರ್ಥ. ಮೊದಲನೇ ಪಾಯಿಂಟ್ಸ್. ಎರಡನೇ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮಿಂದ ತುಂಬ ಕಿರಿಕಿರಿ ಆದಾಗ, ಅಂದರೆ ಅರ್ಥ ನೀವು ತುಂಬ ಕಿರಿಕಿರಿ ಮಾಡಿದಾಗ, ಲೈಕ್ ಅವರು ತುಂಬ ಕಿರಿಕಿರಿ ಮಾಡ್ಬೋದು, ಇಲ್ಲ ನೀವು ತುಂಬ ಕಿರಿಕಿರಿ ಮಾಡ್ಬೋದು. ಈಗ ಎಕ್ಸಾಂಪಲ್ ಏನಾಗುತ್ತೆ, ನೀವು ಕರೆಕ್ಟಾಗಿರ್ತೀರ, ಅವ್ರು ನಿಮಗೆ ಪದೇ ಪದೇ ಕಿರಿಕಿರಿ ಮಾಡ್ತಾರೆ. ಯಾಕೆ? Because ಅವ್ರಿಗೆ ನೀವು ಇಷ್ಟ ಆಗ್ತಿಲ್ಲ, ಈಗ ನಿಮ್ಮ ಅವಶ್ಯಕತೆ ಮುಗಿದೋಗಿದೆ, ರೈಟ್? ನೀವು ಇಷ್ಟ ಆಗ್ತಿಲ್ಲ, ನಿಮ್ಮ ಅವಶ್ಯಕತೆ ಮುಗಿದೋಗಿದೆ, ಆ ಒಂದು ಕಾರಣಕ್ಕೆ ನಿಮಗೆ ರೆಸ್ಪೆಕ್ಟ್ ಕೊಡಲ್ಲ, ಮೊದಲಿನ ಥರ ಕಾಳಜಿ ವಹಿಸಲ್ಲ. ಎಲ್ಲರಿಗೂ ಒಂಥರ ಟ್ರೀಟ್ ಮಾಡಿದ್ರೆ ನಿಮಗೊಂಥರ ಟ್ರೀಟ್ ಮಾಡ್ತಾರೆ. ಮೊದಲು ನೀವು ಸರ್ವಸ್ವ, ಸಾರಿ, ನೀವು ಮೊದಲು ನಿಮಗೆ ಮೊದಲೇ ಪ್ರಯಾರಿಟಿ, ಊಟ ತಿಂಡಿ, ಯಾರೋ ಫ್ಯಾಮಿಲಿ ಮೆಂಬರ್ಸ್, ನಿಮ್ಮ ಲೈಕ್ ಕಲೀಗ್ಸ್ ಅಥವಾ ಯಾರೋ ಸಂಬಂಧಿಕರು ಬಂದಾಗ ನಿಮಗೆ ಕೊಡೋ ರೆಸ್ಪೆಕ್ಟ್ ಬೇರೆ ಇತ್ತು ಅವಾಗ. ಅಥವಾ ಏನಾದ್ರು ನೀವಿಲ್ಲ ಅಂದರೆ ಆ ಟೈಮಲ್ಲಿ ಊಟಕ್ಕೆ ಏನು ಮಾಡಿರ್ತಿದ್ರಲ್ಲ ನಿಮಗೆ ತೆಗೆದಿಟ್ಬಿಟ್ಟು ತಿನ್ನೋರು. ಅದೇ ವ್ಯಕ್ತಿ ನೀವು ಇರಬೇಕಾದ್ರೆ ಆ ಪ್ರೀತಿ ಅವ್ರಿಗೆ ಈಗ ಕಾಣ್ತಿಲ್ಲ, because ಅವಶ್ಯಕತೆ ಮುಗಿದು ಹೋಗಿದೆ. ಏನು ನೋಡಬೇಕಿತ್ತು, ಏನು ಮಾಡಬೇಕಿತ್ತು ಎಲ್ಲ ಮಾಡಿ ಆಗಿದೆ, ಎಲ್ಲ ಮುಗಿದು ಹೋಗಿದೆ ಅಂದಮೇಲೆ ಸೊ ಇನ್ನೇನಿದೆ ಅಲ್ಲಿ?
ಎಕ್ಸಿಟ್ ಮಾಡಿಸ್ಬೇಕು, ದೂರ ಮಾಡಬೇಕು, ಇದು ಕಾರಣ ಇರುತ್ತೆ. ಅದನ್ನು ಅವ್ರು ಡೈರೆಕ್ಟಾಗಿ ಹೇಳಲ್ಲ, ಕಿರಿಕಿರಿ ಮಾಡೋಕ್ಕೆ ಶುರು ಮಾಡ್ತಾರೆ, ಯಾವುದೋ ನೆಪ ತಗೊಂಡು ಜಗಳ ಮಾಡ್ತಾರೆ, ನಾವಾಗೆ ಹೊರಟೋಗ್ಬಿಡ್ಬೇಕು. ಸೊ ಈ ಪ್ಲಾನ್ಸ್ ಇರುತ್ತೆ ಅವರಲ್ಲಿ. ಸೊ ಹಾಗಿರ್ಬೇಕಾದ್ರೆ ಡೆಫಿನೆಟ್ಲಿ ಹೇಳ್ತಿದ್ದೀನಿ ನಾನು, ನಿಮ್ಮನ್ನು ದೂರ ಮಾಡ್ತಾರೆ. ದೂರ ಮಾಡ್ತಾರೆ ಅಂತ ಹೇಳಿದ್ರೆ ಕಿರಿಕಿರಿ ಮಾಡಿಬಿಟ್ಟು ದೂರ ಮಾಡಿ ಕಳಿಸುವಂಥ ಪ್ಲಾನ್ ಇರುತ್ತೆ. ಇದು ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ನೋಡೋಣ ಏನಂದರೆ, ನಿಮ್ಮನ್ನು ಸುಳ್ಳು ಪ್ರೀತಿ ಮಾಡಿದಾಗ, ಪ್ರೀತಿ ಅನ್ನೋ ಥರನೇ ನಾಟಕ ಮಾಡ್ತಾರೆ. ಸೇಮ್ ಆ್ಯಸ್ it is ಪ್ರೀತಿ ಅಂತ ಹೇಳಬೇಕು, ಪ್ರೀತಿ ಅಂತ ನೀವು ನಂಬಬೇಕು, ಹಾಗೆ ಇರ್ತಾರೆ. ಬಟ್ ಅವ್ರು ಎಮೋಷ್ನಲಿ ಟಚ್ ಆಗಿರಲ್ಲ, ಎಮೋಷ್ನಲಿ ನಮ್ಮ ಜೊತೆ ಕನೆಕ್ಟೇ ಆಗಿರಲ್ಲ. ನಾವು ಮಾತ್ರ ಎಮೋಷ್ನಲಿ ತುಂಬ ಕನೆಕ್ಟ್ ಆಗಿರ್ತೀವಿ, ಭಾವನೆಗಳು ಹಂಚ್ಕೊಳ್ತಿರ್ತೀವಿ, ಎಲ್ಲನೂ ಎಕ್ಸ್ಪೆಕ್ಟ್ ಮಾಡ್ತೀವಿ, ಹಿಂಗಿರ್ಬೇಕು ಹಿಂಗಿರ್ಬೇಕು, ಜಗಳ ಮಾಡ್ಕೊಡ್ದು ಎಲ್ಲ ರೀತಿಯಿಂದ ಹಂಗಿರ್ಬೇಕು. ಬಟ್ ಅವ್ರು ಎಮೋಷ್ನಲಿ ಟಚ್ ಆಗಿರಲ್ಲ, ಜಸ್ಟ್ ಮ್ಯಾನೇಜ್ ಮಾಡ್ತಿರ್ತಾರೆ. ತುಂಬ ಈಸಿ ಅವ್ರಿಗೆ ಆ್ಯಕ್ಚುಲಿ. ಯಾ ಏನಕ್ಕೆ ಅಂದರೆ, ಯಾರು ಫ್ಲರ್ಟ್ ಮಾಡ್ತಾರೆ ಅಲ್ಲಿ ಭಾವನೆಗಳಿರಲ್ಲ, ಯಾರು ಮ್ಯಾನೇಜ್ ಮಾಡ್ತಾರೆ ಅಲ್ಲಿ ಭಾವನೆಗಳೇ ಇರಲ್ಲ. ಅವರು ಇಷ್ಟಂಗೆ ಬದುಕ್ತಿರ್ತಾರೆ, ಎಲ್ಲಿ ತನಕ ಬಂದಿರ್ತಾರೆ ಅಲ್ಲಿ ತನಕನೂ ಜಸ್ಟ್ ಮ್ಯಾನೇಜ್ ಮಾಡ್ಕೊಂಡ್ ಬಂದಿರ್ತಾರೆ. ನಾವು ಅನ್ಕೊಂಡಿರ್ತೀವಿ, ಅಯ್ಯೋ ಎಷ್ಟು ನಮಗೋಸ್ಕರ ಊಟ ಬಿಡ್ತಾರೆ, ತಿಂಡಿ ತಿಂತಾರೆ, ಸಾಯಕ್ಕೆ ರೆಡಿ ಇರ್ತಾರೆ. ಎಲ್ಲ ಸುಳ್ಳು, ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅದೆಲ್ಲ. ಓಕೆ, ಯಾಕೆಂದರೆ ಯಾವ ವ್ಯಕ್ತಿ ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಿರ್ತಾರಲ್ಲ, ನಿಜವಾಗ್ಲೂ ಇಷ್ಟಪಟ್ಟಿದ್ದೇ ಆಗಿದ್ದರೆ ಈ ಡ್ರಾಮಾ, ಸುಳ್ಳು ಹೇಳುವಂಥದ್ದು ಅಥವಾ ಸಾಯ್ತೀನಿ ಅಂತ ಹೇಳುವಂಥದ್ದು ಇದೆಲ್ಲ ಅವಶ್ಯಕತೆ ಇರಲ್ಲ. ಅವರೊಟ್ಟಿಗೆ ನೆಟ್ಟಿಗಿರ್ತಾರೆ, ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾರೆ, ಟ್ರಾನ್ಸ್ಪರೆಂಟ್ ಆಗಿರ್ತಾರೆ, ಇರೋ ವಿಚಾರ ನೇರವಾಗಿ ಮಾತಾಡ್ತಾರೆ. ಸೊ ಹಿಂಗಿರ್ಬೇಕು ಹಿಂಗಿರ್ಬೇಕು, ಮನ್ಸಲ್ಲಿ ಹಿಂಗಿದೆ, ನಾವು ಹಿಂಗಿರೋಣ, ನಮ್ಮ ಫ್ಯೂಚರ್ ಹಿಂಗಿರಬೇಕು ಅಂತ. ನೀವೇನೋ ಒಂದು ಮಾತಾಡ್ತೀರಾ, ಅವ್ರೇನೋ ಒಂದು ಮಾತಾಡ್ತಾರೆ, ಅಥವಾ ಹಿಂದಿಂದ ಯಾವುದೋ ಒಂದು ಟಾಪಿಕ್ ತಗೊಂಡು ಜಗಳ ಮಾಡ್ತಾರೆ. ಸೊ ಈ ಥರದ್ದೆಲ್ಲ ನಡೀತಿರ್ಬೇಕಾದ್ರೆ ಇಂಟೆನ್ಷನ್ ಇಷ್ಟೇ ಇರುತ್ತೆ, ನಿಮ್ಮನ್ನು ದೂರ ಮಾಡಬೇಕು, ನಿಮ್ಮನ್ನು ತಳ್ಳಬೇಕು. ಆ ಪ್ಲೇಸಲ್ಲಿ ಆಲ್ರೆಡಿ ಇನ್ನೊಬ್ಬರನ್ನ ಬುಕ್ಕಿಂಗ್ ಆಗಿರ್ತಾರೆ, ಒಳಗಿಂದ ಒಳಗೆಲ್ಲ ಮಾತಾಡೋ ಮಾತು ಕತೆ ಎಲ್ಲ ನಡೆದಿರುತ್ತೆ. ಬಟ್ ಈಗ ನಿಮ್ಮ ನೀವೊಂದು ಕಾಣ್ತಿರ್ತೀರಲ್ಲ, ಅಲ್ಲಿಂದ ನೀವು ಹೊರಗಡೆ ಹೋಗ್ಬೇಕು, ಅದೊಂದೇ ಇಂಟೆನ್ಷನ್ ಇರುತ್ತೆ. ಸ್ನೇಹಿತರೆ, ಈ ಮೂರು ಮೇಜರ್ ರೀಸನಿಂದ ನಿಮ್ಮನ್ನು ತುಂಬ ಇಷ್ಟಪಡುವಂಥ ವ್ಯಕ್ತಿಗಳೇನಿರ್ತಾರಲ್ಲ ಜೊತೆಯಲ್ಲಿ, ನಿಮ್ಮನ್ನು ದೂರ ಮಾಡೋಕ್ಕೆ ಪ್ಲಾನ್ ಮಾಡ್ತಿರ್ತಾರೆ. ಎಸ್, ನಿಮಗೆ ನಿಜ ಅನಿಸಿದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ಅದಕ್ಕೋಸ್ಕರ ಇದೆ, ಸೊ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋಗೆ ಹೈಪ್ ಅಂತ ಬಂದಿದೆ, ಕಮೆಂಟ್ ಸೆಕ್ಷನಲ್ಲಿ ಹೈಪ್ ಕೊಟ್ಟರೆ ಪರ್ಫಾರ್ಮೆನ್ಸ್ ಜಾಸ್ತಿ ಆಗುತ್ತೆ ಒಂದು ವಿಡಿಯೋದು ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.